ಹೇಗಿದ್ದೀರಾ?
ಆರಾಮ್, ನೀವ್ ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ. ಈಗ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಹೊಸ ಸ್ನೇಹ ಆಗಿ ಜನರ ಮುಂದೆ ಬರ್ತಾ ಇದ್ದೀರಾ, ಇದ್ರ ಬಗ್ಗೆ ಹೇಳಿ.
ಹಾ, ತುಂಬಾ ಖುಷಿ ಇದೆ. ನನಗೆ ಇದು ಹೊಸ ಎಕ್ಸ್ಪೀರಿಯನ್ಸ್ ಕೂಡ. ನಾನು ಇದಕ್ಕೂ ಮುಂಚೆ ಕ್ಯಾಮ್ರಾಗೆ ಅಂತ ಆಕ್ಟ್ ಮಾಡಿದ್ದಿಲ್ಲ. ಮೂಲತಃ ರಂಗಭೂಮಿಯವಳು, ಸ್ಟೇಜ್ ಮೇಲೆ ಆಕ್ಟ್ ಮಾಡಿ ಗೊತ್ತಿತ್ತು. ಸೊ ನನಗೆ ಕಲೀಲಿಕ್ಕೆ ತುಂಬಾ ಒಳ್ಳೆ ಅವಕಾಶ ಅಂತ ನಾನು ಫಸ್ಟ್ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಅದ್ರ ಜೊತೆಗೆ ನನ್ನ ಕೋ ಸ್ಟಾರ್ಸ್ ಆಗಿ ಇರೋದು ಉಮಾಶ್ರೀ ಅಮ್ಮ, ಪ್ರದೀಪ್ ತಿಪಟೂರ್ ಅವರು ನನ್ನ ತಂದೆ ಪಾತ್ರ ಮಾಡೋರು, ರಮೇಶ್ ಪಂಡಿತ್ ಸರ್. ಒಂದು ಅಡ್ವಾಂಟೇಜ್ ಏನಂತ ಅಂದ್ರೆ, ಈಗ ಹೊಸದಾಗಿ ಶುರು ಮಾಡಿರೋದ್ರಿಂದ ನಾನೇನಾದ್ರೂ ಅಲ್ಲಿ ತಪ್ಪಾಯ್ತು ಅಥವಾ ಕ್ಯಾಮ್ರಾಗ್ ಹೀಗ್ ಸರಿ ಹೋಗ್ಲಿಲ್ಲ, ಹಾಗ್ ಸರಿ ಹೋಗ್ಲಿಲ್ಲ ಅಂದ್ರೆ ಇಮಿಡಿಯೇಟ್ ಫೀಡ್ಬ್ಯಾಕ್ ಉಮಾಶ್ರೀ ಅಮ್ಮ ಆಗಿರ್ಬೋದು, ಪಂಡಿತ್ ಸರ್ ಆಗಿರ್ಬೋದು, ತಿಪಟೂರ್ ಸರ್, ಪ್ರದೀಪ್ ತಿಪಟೂರ್ ಸರ್ ಆಗಿರ್ಬೋದು, ತಕ್ಷಣ ಕೊಡ್ತಾರೆ. ಸೊ ಹಾಗಾಗಿ ನನಗೆ ಕಲಿಯಕ್ಕೆ ತುಂಬಾ ಒಳ್ಳೆ ಅವಕಾಶ ಆಗಿದೆ ಇದುವರೆಗೂನು, ಇಮಿಡಿಯೇಟ್ ಫೀಡ್ಬ್ಯಾಕ್ ಇರೋದ್ರಿಂದ. ಸೊ ನನಗೆ ಇಂಪ್ರೂವ್ ಮಾಡ್ಕೊಳಕ್ಕೆ ತುಂಬಾ ಒಳ್ಳೆ ಅವಕಾಶ ಆಗಿದೆ.
ಓಕೆ ಓಕೆ, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳಿ. ಅಂದ್ರೆ ನೀವ್ ಯಾರು, ಏನು, ನಿಮ್ಮ ನಿಜವಾದ ಹೆಸರು ಅನೇಕರಿಗೆ ಗೊತ್ತಿಲ್ಲ.
ಓಕೆ, ನನ್ನ ಹೆಸರು ಅಪೂರ್ವ ನಾಗರಾಜ್ ಅಂತ. ಮೂಲತಃ ಚನ್ನರಾಯಪಟ್ಟಣ, ಹಾಸನ ಜಿಲ್ಲೆಯವಳು. ಈಗ ಬೆಂಗಳೂರಿಗೆ ಬಂದು ಒಂದ್ 10 ವರ್ಷ ಆಗಕ್ ಬಂದಿದೆ, 10 ವರ್ಷ ಆಗಿದೆ, ಸಾರಿ, 10 ವರ್ಷ ಆಗಿದೆ. ಶುರು ಮಾಡಿದ್ದು ಭರತನಾಟ್ಯದಿಂದ. ಚಿಕ್ಕ ವಯಸ್ಸಿಂದ ಭರತನಾಟ್ಯ ಅಭ್ಯಾಸ ಮಾಡ್ತಾ ಇದ್ದೀನಿ, ಕಲಿತಾ ಇದ್ದೀನಿ, ಇನ್ನ ಕಲಿತಾನೆ ಇದ್ದೀನಿ. ಭರತನಾಟ್ಯದಿಂದ ಶುರು ಮಾಡಿ ನೆಕ್ಸ್ಟ್ ಈಗ ನಾನು BA ಮಾಡ್ಬೇಕಿದ್ರೆ ಕ್ರೈಸ್ಟ್ ಯೂನಿವರ್ಸಿಟಿಲಿ ಒಂದು ಕೋರ್ಸ್ ಇದೆ, ಪರ್ಫಾರ್ಮಿಂಗ್ ಆರ್ಟ್ಸು, ಇಂಗ್ಲಿಷು ಮತ್ತೆ ಸೈಕಾಲಜಿ, ಟ್ರಿಪಲ್ ಮೇಜರ್ಸ್ BA ಇದೆ. ಸೊ ಅದರಲ್ಲಿ ಪರ್ಫಾರ್ಮಿಂಗ್ ಆರ್ಟ್ಸ್ ಅಲ್ಲಿ 3 ಸಬ್ಜೆಕ್ಟ್ ಡಿವಿಷನ್ ಇದೆ, ಕರ್ನಾಟಿಕ್ ಮ್ಯೂಸಿಕ್, ಭರತನಾಟ್ಯಮು ಮತ್ತೆ ಥಿಯೇಟರ್. ಅಂದ್ರೆ ಮ್ಯೂಸಿಕ್ ನನಗೆ ಸಂಗೀತ ಅಮ್ಮ ಚಿಕ್ಕ ವಯಸ್ಸಲ್ಲೇ ಪರಿಚಯ ಅಂತೂ ಮಾಡಿಸಿದ್ರು, ಬಟ್ ಅಷ್ಟೇ ಇಂಟ್ರೆಸ್ಟ್ ಇಲ್ಲ ನನಗೆ. ವೋಕಲ್ಸ್ ನನಗೆ ಅಷ್ಟೇ ಇಂಟ್ರೆಸ್ಟ್ ಇರ್ಲಿಲ್ಲ. ಭರತನಾಟ್ಯ ಆಚೆ ಕೂಡ ಕಲಿತಾ ಇದ್ದಿದ್ದ ಕಾರಣ ಹೊಸದೇನಾದ್ರೂ ಪ್ರಯತ್ನ ಮಾಡೋಣ ಅಂತ ಹೇಳಿ ಥಿಯೇಟರ್ ಆಪ್ಟ್ ಮಾಡ್ಕೊಂಡಿದ್ದೆ ಮೇಜರ್ ಆಗಿ. ಸೊ ಅಲ್ಲಿಂದ ನಂದು ರಂಗಭೂಮಿ ಕಲಿಕೆ ಶುರು ಆಯ್ತು, 2017 ಇಂದ ಶುರು ಆಗಿದ್ದು. ಅದಾದ ನಂತರ ನಾನು ಗ್ರಾಜುಯೇಟ್ ಆದೆ 2020ನಲ್ಲಿ. ನಂತರ ಹಲವು ಡೈರೆಕ್ಟರ್ಸ್ ಜೊತೆ, ನಿರ್ದೇಶಕರು ಯಾರ್ಯಾರಿದ್ದಾರೆ ಅವ್ರ ಜೊತೆ ಕೆಲಸ ಮಾಡಕ್ ಶುರು ಮಾಡಿದೆ ರಂಗಭೂಮಿಯಲ್ಲಿ. ಅಬೂರ್ ಜಯತೀರ್ಥ ಅವರ ನಾಟ್ಯ ದರ್ಪಣದಲ್ಲಿ ಒಂದ್ 2-3 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಅವರ ಅನೇಕ ನಾಟಕಗಳಲ್ಲಿ ಪಾತ್ರಧಾರಿಯಾಗಿ ಪಾತ್ರ ನಿರ್ವಹಿಸಿದ್ದೀನಿ. ಅದಾದ್ಮೇಲೆ ಬಾಬು ಹಿರಣ್ಣಯ್ಯ ಸರ್ ಅವ್ರ ಜೊತೆ NC Mahesh ಅವರು ಬರ್ದು ನಿರ್ದೇಶನ ಮಾಡಿರೋ ಬೀಚಿ ರಸಾಯನದಲ್ಲಿ ಅಭಿನಯ ಮಾಡಕ್ಕೆ, ಅವ್ರ ಜೊತೆ ಸ್ಟೇಜ್ ಶೇರ್ ಮಾಡಕ್ಕೆ ಅವಕಾಶ ಸಿಕ್ಕಿದೆ. ಒಂದ್ 25 ಶೋವರೆಗೂ ಅದನ್ನ ಮಾಡ್ಕೊಟ್ಟಿದ್ದೀನಿ. ನಂತರ ಪ್ರಸನ್ನ ಹೆಗ್ಗೋಡು, ಎಷ್ಟೋ ಜನಕ್ಕೆ ಪರಿಚಯ ಇರ್ತಾರೆ. ಅವ್ರದ್ದು ನವೋದಯ ಥಿಯೇಟರ್ ಅಂತ ಶುರು ಮಾಡಿದ್ರು. ಈಗ ಮೈಸೂರಲ್ಲಿ ಅದು ವರ್ಕ್ಶಾಪ್ ನಿಂದ ಶುರು ಆಗಿದ್ದು, ಆಕ್ಟರ್ಸ್ ವರ್ಕ್ಶಾಪ್ ಅದು. ಸೊ ಅದ್ರದ್ದು ಫಸ್ಟ್ ಬ್ಯಾಚ್ ಪಾರ್ಟಿಸಿಪೆಂಟ್ ನಾನು. ಅದಾದ ನಂತರ ಅವ್ರದ್ದು Indian Method of Acting ಅಂತ ಬುಕ್ ಇದೆ ಪ್ರಸನ್ನ ಸರ್ದು, ಅದನ್ನ ಓದಿ ಹೋಗಿದ್ದೆ. ಥಿಯರಿಟಿಕಲಿ ತಿಳ್ಕೊಂಡಿದ್ರು ಆಕ್ಟಿಂಗಿಗೆ ಬೇಕಿರೋ ಪ್ರಾಕ್ಟಿಕಾಲಿಟಿ ಅಷ್ಟು ಅರ್ಥ ಆಗಿರ್ಲಿಲ್ಲ. ಹಾಗಾಗಿ ಅವ್ರ ಹತ್ರ ಕೆಲಸ ಮಾಡಿ ಪ್ರಾಕ್ಟಿಕಾಲಿಟಿ, ಅವರ ಮೆಥಡ್ ಆಫ್ ಆಕ್ಟಿಂಗ್ ಬಗ್ಗೆ ಪ್ರಾಕ್ಟಿಕಾಲಿಟಿ ತಿಳ್ಕೊಳ್ಳೋ ಉದ್ದೇಶದಿಂದ ನಾನು ಒಂದು 3 ತಿಂಗಳು ಮೈಸೂರಿಗೆ ಶಿಫ್ಟ್ ಆಗಿ ಮೈಸೂರಲ್ಲಿ ಅವ್ರ ವರ್ಕ್ಶಾಪ್, ನೆಕ್ಸ್ಟ್ ವರ್ಕ್ಶಾಪಿಗೆ ಮ್ಯಾನೇಜ್ ಮಾಡ್ತಾ, ಹಾಗೆ ಅವ್ರದ್ದೊಂದು ನಾಟಕ ಬಂತು ಒಳಶುಂಠಿ ಅಂತ. ಆ ನಾಟಕದಲ್ಲಿ ಆಕ್ಟ್ ಮಾಡಿದ್ದೆ ಅವರ ನಿರ್ದೇಶನದಲ್ಲಿ. ಹೀಗೆ ರಂಗಭೂಮಿಯಲ್ಲಿ ನಂದು ನಡೀತಾ ಇತ್ತು ಜರ್ನಿ. ಇನ್ನ ರಂಗಭೂಮಿಯಲ್ಲೇ ಇನ್ನೊಂದೇನಾಯ್ತು ಅಂತ ಅಂದ್ರೆ, ನನ್ ಅದೇ BA course ಮಾಡಿದೆ ಅಂತ ಹೇಳಿದ್ನಲ್ಲ, ಸೆಕೆಂಡ್ ಇಯರ್ ಅಲ್ಲಿ ಇರ್ಬೇಕಿದ್ರೆ ನನ್ನ ಮೆಂಟರ್, ಫಸ್ಟ್ ಮೆಂಟರ್ ಥಿಯೇಟರ್ ಅಲ್ಲಿ ಬಂದು ಪ್ರೊಫೆಸರ್ ಮೊಹಮ್ಮದ್ ಆರಿಫ್ ಅಂತ. ಅವರು, ನಾವು ಸೆಕೆಂಡ್ ಇಯರ್ ಅಲ್ಲಿ ಒಂದ್ ಕ್ಲಾಸ್ ರೂಮ್ ಪ್ರೊಡಕ್ಷನ್ ಅಂತ, ಅಂದ್ರೆ ಇಷ್ಟೇ ಒಂದ್ ಪುಟ್ಟ ಕ್ಲಾಸ್ ರೂಮ್ ಇರತ್ತೆ, ಅಲ್ಲಿ ಒಂದ್ ನಾಟಕ, ಒಂದ್ 30ರಿಂದ 40 ನಿಮಿಷದ ನಾಟಕ ಸ್ಟೂಡೆಂಟ್ಸೇ ಕಟ್ಟಿ ನಾಟಕ ಮಾಡ್ಬೇಕು. ಒಂದ್ 50 ಜನಕ್ಕೆ ನಾವು ಸ್ಟೂಡೆಂಟ್ಸ್ ಒಂದ್ 50 ಜನ ಬರ್ತಾರೆ, ಪುಟ್ಟ ಟಿಕೆಟ್ ಶೋ ತರ ಮಾಡ್ಬೇಕಿತ್ತು. ಈಗ ಬೇರೆಯವರಿಗೆ ಲ್ಯಾಬ್ ಎಲ್ಲ ಇರುತ್ತಲ್ವಾ, ಸೈನ್ಸ್ ಸ್ಟೂಡೆಂಟ್ಸ್ಗೆ ಲ್ಯಾಬ್ ಎಲ್ಲ ಇರುತ್ತಲ್ಲ, ಹಾಗೆ ನಮ್ಗೆ ಥಿಯೇಟರ್ ಸ್ಟೂಡೆಂಟ್ಸ್ಗೆ ಅದು ಥಿಯೇಟರ್ ಲ್ಯಾಬ್ ಅಂತ. ಸೊ ನೀವೇನೇ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಿದ್ರು ಅಲ್ಲಿ ಅವಕಾಶ ಇದೆ ಸೆಕೆಂಡ್ ಇಯರ್ ಅಲ್ಲಿ ಥಿಯೇಟರ್ ಮೇಜರ್ ಅಂತ ಆದ್ಮೇಲೆ. ಅವಾಗ ನನಗೆ ನನ್ನ ಮೆಂಟರು, ಇಲ್ಲ ನೀನು ಡೈರೆಕ್ಷನ್ ಮಾಡು, ಸೋಲೋ ನಾಟಕ ಮಾಡ್ಬೇಕು ಅಂತ ಹೇಳಿದ್ರು. ಅದು ಒಂಥರ ಅಸೈನ್ಮೆಂಟ್ ರೂಪದಲ್ಲಿ ಬಂದಿದ್ದು. ಸೊ ಆ ಅವಕಾಶ ಸಿಕ್ಕಾಗ ನಾನು ನನ್ನ ಫಸ್ಟ್ ನಿರ್ದೇಶನ ಅಂತ ಮಾಡಿದ್ದು ನಾಟಕದಲ್ಲಿ ರಂಗನಾಯಕಿ, ಅವಳಿಗೆ ಇದ್ದದ್ದೇ ಮಾಯೆ ಇಲ್ಲದ್ದೇ ಬದುಕು ಅಂತ. ಅದು ಆಕ್ಚುಲಿ 45 ಮಿನಿಟ್ಸ್ ತನಕ ಬಂತು. ನಂತರ ಅದು 1 ಅವರ್ ಆಗಿ ಎಕ್ಸ್ಟೆಂಡ್ ಮಾಡ್ಕೊಂಡು ಮೊದಲನೇ ಶೋ ಅಲ್ಲಾಯ್ತು 2018 ಅಲ್ಲಿ ಕ್ರೈಸ್ಟ್ ಯೂನಿವರ್ಸಿಟಿಲಿ. ನಂತರ ಆಚೆ ಕೂಡ ಅದನ್ನ ಪರ್ಫಾರ್ಮ್ ಮಾಡೋ ಅವಕಾಶಗಳು ಸಿಕ್ಕಿದೆ ನನಗೆ. ಸೊ ನಿರ್ದೇಶನದ ಜರ್ನಿ ಅಲ್ಲಿ ಶುರು ಆಗಿದ್ದು, ರಂಗಭೂಮಿಯಲ್ಲಿ ನಿರ್ದೇಶನ ಮಾಡೋದು. ನಂತರ ಅಲ್ಲೇ ಕಾಲೇಜಲ್ಲಿ ಥರ್ಡ್ ಇಯರ್ ಅಲ್ಲಿ ಲಿಸನ್ ಅನ್ನೋ ನಾಟಕ ಡಿವೈಸ್ ಮಾಡಿದ್ವಿ. ಅದು ನಿರ್ದೇಶನ ಅನ್ನೋದಕ್ಕಿಂತ ಕೊಲಾಬ್ರೇಟಿವ್ ವರ್ಕ್. ಅದಾದ್ಮೇಲೆ ನಂತರ ಆಚೆ ಬಂದಾದ್ಮೇಲೆ ಇಲ್ಲಿ ಬ್ಯಾಂಗ್ಳೂರ್ ಪ್ಲೇಯರ್ಸ್ ಅಂತ ಥಿಯೇಟರ್ ಕಂಪನಿ ಇದೆ. ಅವ್ರ ಕಂಪನಿಯಲ್ಲಿ ರಾಧಾ ಮಾಧವ ವಿನೋದ ಹಾಸ ಅಂತ ಮ್ಯೂಸಿಕಲ್ ನಾಟಕ ಮಾಡಿಸೋ ಒಂದು ಪ್ರಯತ್ನ ಮಾಡಿದ್ದೆ. NC Mahesh ಅವರು ಅದನ್ನ ಬರ್ದಿರೋದು. ಸ್ಕ್ರಿಪ್ಟ್ ನನಗೆ ಕೊಟ್ಟಿದ್ರು, ನನಗೆ ಇಷ್ಟ ಆಗಿತ್ತು ಅಂತ ಶೇರ್ ಮಾಡಿ ಓದಿ ತಿಳಿಸು ಅಂತ ಹೇಳಿದಾಗ ನನ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದಕ್ಕೆ, ಸರಿ ನೀನ್ ಮಾಡ್ಸು, ನಿನ್ಗೆ ಯಾವಾಗ್ಲಾದ್ರೂ ಆಕ್ಟರ್ಸ್ ಎಲ್ಲ ಸಿಗ್ತಾರೆ, ನಿನ್ಗೆ ಮಾಡ್ಸಕ್ ಇಷ್ಟ ಇದೆ ಅಂತಂದ್ರೆ ಮಾಡ್ಸು ನಾಟಕ, ಡೈರೆಕ್ಟ್ ಮಾಡು ಅಂತ ನನಗೆ ಸ್ಕ್ರಿಪ್ಟ್ ರೈಟ್ಸ್ ಕೊಟ್ಟಿದ್ರು. ಹಾಗಾಗಿ ಈ ತಂಡ ಸಿಕ್ಕಾಗ ನನಗೆ ನಾನು ಅದನ್ನ ಮಾಡ್ಸೋಣ, ಪ್ರಯತ್ನ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಅದು ಬಹುರೂಪಿ ಥಿಯೇಟರ್ ಫೆಸ್ಟಿವಲ್ ನಡೆಯುತ್ತೆ, national level theatre festival Rangayana ಮೈಸೂರಲ್ಲಿ. ಅಲ್ಲಿಗೆ ಸೆಲೆಕ್ಟ್ ಆಗಿತ್ತು ಆ ನಾಟಕ. ಇಲ್ಲಿ ಒಂದ್ 3 ಶೋ ಏನೋ ಆಯ್ತು, ಆಮೇಲೆ ಬಹುರೂಪಿಗೆ ಸೆಲೆಕ್ಟ್ ಆಗಿತ್ತು. ನಂತರ ಇಲ್ಲಿ ರಂಗಶಂಕರದಲ್ಲಿ ಕೂಡ ಒಂದ್ ಶೋ ಮಾಡಿದ್ವಿ ನಾವ್ ಅದನ್ನ. ರಾಧಾ ಮಾಧವ ಆದ್ಮೇಲೆ ನಂತರಕ್ಕೆ ನನ್ನ ಅಣ್ಣ ಬರೀತಾನೆ, ಅವನ ಹೆಸರು ಅನಘ ನರಸಿಂಹ ಅಂತ. Professionally he's an advocate, but ಬರೆಯೋ ಪ್ಯಾಷನ್ ಇದೆ. ಸೊ ನನ್ನ ಮೊದಲ ನಾಟಕ ರಂಗನಾಯಕಿ ಕೂಡ ಬರ್ದದ್ದು ನನ್ನ ಅಣ್ಣನೇ. ಸೊ ಈಗ ಕಡೆಗೆ ನನ್ನ ಅಣ್ಣ ಬರೆಯೋದ್ರಿಂದ ನಾನು ಡೈರೆಕ್ಷನ್ ಅಲ್ಲಿ ತಕ್ಕ ಮಟ್ಟಿಗೆ ಒಂದು ಹಿಡಿತ ಸಿಕ್ಕಿರೋದ್ರಿಂದ ನಾವಿಬ್ರು ಯಾಕೆ ಕೊಲಾಬ್ರೇಷನ್ ಅಲ್ಲಿ ಒಂದ್ ಕಂಪನಿ ಅಂತ ಮಾಡಿ ನಾಟಕಗಳನ್ನ ಮಾಡ್ಕೊಂಡು ಹೋಗ್ಬೋದು as a collaboration. And so rights ಎಲ್ಲ ನಮ್ ಹತ್ರನೇ ಇರತ್ತೆ. ಈಗ ರೈಟರ್ ಅವನ್ ಸ್ಕ್ರಿಪ್ಟ್ ರೈಟ್ಸ್ ಕೂಡ ನಮ್ ಹತ್ರನೇ ಇರತ್ತೆ, ನಾನ್ ಡೈರೆಕ್ಷನ್ ಮಾಡಿರೋದ್ರಿಂದ ಪ್ರೊಡಕ್ಷನ್ ರೈಟ್ಸ್ ಕೂಡ ನಮ್ ಹತ್ರನೇ ಇರತ್ತೆ ಕಡೆಗೆ ಅಂತ ಹೇಳಿ ಕ್ಲೌನ್ಸ್ ರೆವರಿ ಅಂತ ಥಿಯೇಟರ್ ಕಂಪನಿ ನಾವು ಶುರು ಮಾಡಿದ್ವಿ ಕಳೆದ ವರ್ಷ. ಅದರಿಂದ Mission Doomsday Agents of Humanity ಅಂತ ಒಂದು ಇಂಗ್ಲಿಷ್ ನಾಟಕ, ಅದನ್ನ ಡೈರೆಕ್ಟ್ ಮಾಡಿ ಒಂದ್ ಶೋ ಆಯ್ತು. ನಂತರ ಅದು ಮುಂಬೈಯಲ್ಲಿ ಥೆಸ್ಪೋ ಅಂತ ನಡೆಯುತ್ತೆ ಪೃಥ್ವಿ ಥಿಯೇಟರ್ ಅಲ್ಲಿ, ಅದಕ್ಕೆ ಸ್ಕ್ರೀನಿಂಗ್ ಕೂಡ ಆಗಿತ್ತು, ಬಟ್ ಸೆಲೆಕ್ಷನ್ ಆಗಿರ್ಲಿಲ್ಲ. ಅವರು ರಾಷ್ಟ್ರದಲ್ಲಿ ಎಲ್ಲಾ ಕಡೆ ಹೋಗಿ 5 ನಾಟಕ ಮಾತ್ರ ಸೆಲೆಕ್ಟ್ ಮಾಡ್ತಾರೆ, ಸ್ಕ್ರೀನಿಂಗ್ ತರ ಮಾಡಿ. ಸೆಲೆಕ್ಟ್ ಆಗಿರ್ಲಿಲ್ಲ, ಬಟ್ ಡೈರೆಕ್ಷನ್ ಇಷ್ಟ ಆಗಿತ್ತು ಅಂತ ನನ್ನನ್ನ ಒಂದು ವರ್ಕ್ಶಾಪ್ಗೆ ಕರೆದಿದ್ರು ಪೃಥ್ವಿ ಥಿಯೇಟರ್ ಅಲ್ಲಿ. ಸೊ ಅಲ್ಲಿ ಡೈರೆಕ್ಷನ್ ಒಂದು ಟೆಲ್ ಮಿ your story ಅಂತ ನಾರ್ವೆಯಿಂದ ಒಬ್ರು ಬಂದಿದ್ರು ಆ ವರ್ಕ್ಶಾಪ್ ಕನ್ವೀನರ್ ಆಗಿ. ಸೊ ಅವ್ರ ಹೆಸರು ಮಹಮ್ಮದ್ ಲೆಹರಿ ಅಂತ. ಸೊ ಅವರು ಅವ್ರ method of constructing a play ಹೇಳ್ಕೊಟ್ಟಿದ್ರು. So ಆ ವರ್ಕ್ಶಾಪ್ ಅಟೆಂಡ್ ಮಾಡಿ ವಾಪಸ್ ಇಲ್ಲಿಗೆ ಬಂದಿತ್ತು. ಇದು ಆಲ್ಮೋಸ್ಟ್ ಒಂದು ಕನೆಕ್ಟಿಂಗ್ ಡಾಟ್ಸ್ ತರ. ಇಷ್ಟು ನನ್ನ ಜರ್ನಿ. ಅದಾದ ನಂತರ ರಂಗಭೂಮಿಯಲ್ಲಿ ನಡೀತಾ ಇತ್ತು. ಹಾಗೆ ಅಂದ್ರೆ ಇದ್ರ ನೆಕ್ಸ್ಟ್ ಏನಾದ್ರೂ ಮಾಡ್ಬೇಕಲ್ವಾ, ಈಗ ಒಂದ್ ಹಿಡಿತ ಸಿಕ್ಕಿದೆ, ನೆಕ್ಸ್ಟ್ ಏನಾದ್ರೂ ಮಾಡುವ ಅನ್ನುವಾಗ ಯಾಕೆ ಸೀರಿಯಲ್ಗೆ ಟ್ರೈ ಮಾಡಬಾರ್ದು ಅಂತ ಆಡಿಷನ್ ಕಾಲ್ಸ್ ಯಾವ್ದಾದ್ರು ಬಂದ್ರೆ ಎಲ್ಲದಕ್ಕೂ ಅಪ್ಲೈ ಮಾಡಕ್ ಶುರು ಮಾಡಿದ್ದೆ ನಾನು. ಹಾಗೆ ಆರೂರ್ ಜಗದೀಶ್ ಅವರ ಪೋಸ್ಟ್ ಇತ್ತು, ಸರ್ ಪೋಸ್ಟ್ ಮಾಡಿದ್ರು, ನಾವು ಹುಡುಕ್ತಾ ಇದೀವಿ ಒಬ್ಬ ಆಕ್ಟರ್ನ ಅಂತ. ನನ್ನ ಫ್ರೆಂಡ್ ನನ್ನ ಹತ್ರ ಶೇರ್ ಮಾಡಿದ ಕಾರಣ ನಾನು ಮೇಲಲ್ಲಿ ಆಡಿಷನ್ಗೆ ಕಳ್ಸಿದ್ದೆ. ಸೊ ಒಂದಿನ ಆಡಿಷನ್ ಇತ್ತು ಫಾರ್ಚುನೇಟ್ಲಿ ಜಗದೀಶ್ ಸರೇ ಬಂದಿದ್ರು ಆವತ್ತು ಆಡಿಷನ್ ನಡ್ಸಕ್ ಕೂಡ. ಆಡಿಷನ್ ಆದ್ಮೇಲೆ ಒಂದ್ ವಾರದ ನಂತರ ನನಗೆ ಕಾಲ್ ಬಂತು, ನಾನು ಸೆಲೆಕ್ಟ್ ಆಗಿದ್ದೇನೆ ಅಂತ. ಹಾಗಾಗಿ ಅಲ್ಲಿಂದ ರಂಗಭೂಮಿಯಿಂದ ನೆಕ್ಸ್ಟ್ ಪುಟ್ಟಕ್ಕನ ಮಕ್ಕಳಿಗೆ ಪಾದಾರ್ಪಣೆ ಅಂತ ಹೇಳ್ಬೋದು.
ಓಕೆ, ನಿಮ್ಮ ತಂದೆ ತಾಯಿ ಎಲ್ಲ ಏನ್ ಮಾಡ್ತಾರೆ? ಸಿಬ್ಲಿಂಗ್ಸ್ ಎಷ್ಟು ಜನ?
ಹಾ, ನನ್ನ ಅಪ್ಪ CR Nagaraj ಅಂತ. ಚಂದ್ರಾಯಪಟ್ಟಣದಲ್ಲಿ ಕೃಷ್ಣ ಬ್ರದರ್ಸ್ ಅಂತ ಮೆಡಿಕಲ್ ಸ್ಟೋರ್ ಇದೆ. ಅದು ನನ್ನ ತಾತ ಶುರು ಮಾಡಿದ್ದು. ನೆಕ್ಸ್ಟ್ ನಮ್ಮ ಅಪ್ಪ ಕಂಟಿನ್ಯೂ ಮಾಡ್ಕೊಂಡು ಹೋದ್ರು. ಅದು pre independent era medical store ಅದು. ಸೊ ಅಪ್ಪ ಅದನ್ನ ನಡೆಸ್ಕೊಂಡು ಹೋದ್ರು. ಈಗ ವಯಸ್ಸಾಗಿದೆ, ಸೊ ರಿಟೈರ್ಡ್ ಆಗಿದ್ದಾರೆ. ಅಮ್ಮ ಬಿಫೋರ್ ಮ್ಯಾರೇಜ್ ಅಮ್ಮ ಆಕ್ಚುಲಿ CA pursue ಮಾಡ್ತಾ ಇದ್ರು. BCom ಎಲ್ಲ ಮುಗ್ದಿತ್ತು. ಒಂದು CA firm ಅಲ್ಲಿ she was interning. ಮದ್ವೆ ಆದ್ಮೇಲೆ she became a housewife also. She helped, ಅಂದ್ರೆ ಅಪ್ಪನ ಅಂಗಡಿ ನಡೆಸ್ಲಿಕ್ಕೆ ಅಮ್ಮ ಕೂಡ ತುಂಬಾ ಸಹಾಯ ಮಾಡಿದ್ರು. ಅದ್ ಬಿಟ್ರೆ ನಮ್ಮನ್ನೆಲ್ಲ ನೋಡ್ಕೊಳ್ಳೋದು, ನನ್ನನ್ನ, ನನ್ನ ಅಣ್ಣನ. ನನಗಿರೋದು ಅಣ್ಣ, ಅವನ ಹೆಸರು ಅನಘ ನರಸಿಂಹ ಅಂತ. ಅವನು ಪ್ರೊಫೆಷನಲಿ ಅನ್ ಅಡ್ವೊಕೇಟ್, ಆದ್ರೆ ಬರಹಗಾರ ಕೂಡ ಪ್ಯಾಷನೇಟ್ಲಿ.
ಓ, ಸೂಪರ್ ಸೂಪರ್. ಈಗ ಆಲ್ರೆಡಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ.